C times ನ್ಯೂಸ್ಗೆ ಸ್ವಾಗತ.
हमारे कोमल के हैट्रिक हीरो हमारे नंजेगौड़ा साहब, एम एल ए साहब।
ದೇವರಾಗಿರ್ಬೋದು, ಎಲ್ಲರೂ ಕೊಟ್ಟಂತ ಅವಕಾಶ ನಾವು ಈ ವೇದಿಕೆಯನ್ನು ಉಳಿಸ್ಕೊಂಡು ಬರ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ. ಮೊದಲನೇ ಅವಧಿಯಲ್ಲಿ ಎಮ್ ಎಲ್ ಎ ಮಾಡಿದ್ರಿ ನಮ್ಮ ನಂಜೇಗೌಡ್ರಪ್ಪ ಅಂತ. ನಮ್ಮ ನಂಜೇಗೌಡರು ಎಮ್ ಎಲ್ ಎ ಮಾಡಿಕೊಂಡ್ರೆ ಅನುಕೂಲ ಏನಾಗ್ತದೆ ಅಂತೇಳಿ ಯೋಚನೆ ಮಾಡಿದ್ರಿ. ನಮ್ಮ ನಂಜೇಗೌಡರನ್ನ ಎಮ್ ಎಲ್ ಎ ಮಾಡ್ಕೊಂಡ್ರೆ ಹುಡ್ಕೊಂಡು ಬೆಂಗಳೂರಿಗೆ ಹೋಗಂಗಿಲ್ಲ. ಎಮ್ ಎಲ್ ಎ ನೋಡ್ಬೇಕಾಗಿದ್ರೆ ಶ್ರೀಮಂತರು, ಅನುಕೂಲಸ್ಥರು, ದುಡ್ಡಿರೋರು, ಕಾರಿರೋರು ಬೆಂಗಳೂರಿಗೆ ಹೋಗ್ಬೇಕಾಯ್ತು ಎಮ್ ಎಲ್ ಎ ನೋಡೋದಕ್ಕೆ. ಆದ್ರೆ ನಮ್ಮ ನಂಜೇಗೌಡರನ್ನ ಎಮ್ ಎಲ್ ಎ ಮಾಡ್ಕೊಂಡ್ರೆ ಪ್ರತಿದಿನ ಊರಲ್ಲಿರ್ತಾನೆ, ತಾಲೂಕು ಒಳಗಡೆ ಇರ್ತಾನೆ, ಬಾ ಅಂದ್ರೆ ನಮ್ಮೂರಿಗೆ ಬರ್ತಾನೆ. ಆ ನಂಬಿಕೆ ಇಟ್ಕೊಂಡು ನನಗೆ ಅವಕಾಶ ಮಾಡಿಕೊಟ್ರಿ. ಆ ಅವಕಾಶವನ್ನ ಮೊದಲನೇ ಅವಧಿಯಲ್ಲಿ ಮುಂದುವರಿಸಿದೆ. ಆದ್ರೆ ನೀವು ಅನ್ಕೊಂಡಂಗೆ ತಾಲೂಕಿನ ಅಭಿವೃದ್ಧಿ ಮಾಡೋಕ್ಕಾಗ್ಲಿಲ್ಲ. ಕಾರಣ ಏನು ಅಂದ್ರೆ ಬಿಜೆಪಿ ಸರ್ಕಾರದಲ್ಲಿ ಸಿಕ್ಕಾಕೊಂಬಿಟ್ಟೆ, ಕಾಂಗ್ರೆಸ್ನ ಎಮ್ ಎಲ್ ಎ ನಾನು. ಆದ್ರೂ ಸಹಿತ ಎಷ್ಟೇ ಕಷ್ಟ ಆದ್ರೂ ಕೂಡ ಬಿಜೆಪಿಯವರು ನಮ್ಮ ತಾಲೂಕಿನ ಅಭಿವೃದ್ಧಿ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಡ್ದಿದ್ರು ಕೂಡ ಎರಡನೇ ಅವಧಿಗೆ ಕಷ್ಟದಲ್ಲೂ ಕೂಡ ನಾನು ಗೆಲ್ಸ್ಕೊಂಡ್ಬಿಟ್ರಿ. ಈ ಟೇಕಲ್ ಗ್ರಾಮದಲ್ಲಿ ಅತಿ ಹೆಚ್ಚು ಲೀಡನ್ನ ಕೊಟ್ಟಂತ ಗ್ರಾಮ ಇದು ನನಗೆ. ಅತಿ ಹೆಚ್ಚು ಲೀಡನ್ನ ಕೊಟ್ಟು ಎರಡನೇ ಅವಧಿಗೆ ಶಾಸಕನಾಗಿ ಮಾಡಿದ ಮೇಲೆ ಸರ್ಕಾರ ಸರ್ಕಾರ ಇರೋದ್ರಿಂದ ನಮ್ಮ ನಯೀಮೂರು ಹೇಳ್ತಾರೆ, ನಮ್ಮ ಪ್ರಾಧಿಕಾರದ ಅಧ್ಯಕ್ಷರು, ಸುಮಾರು ಎರಡು ಸಾವಿರದ ಇನ್ನೂರು ಕೋಟಿ ಮಾಲೂರು ತಾಲೂಕಿಗೆ ಮಂಜೂರಾಗಿದೆ, ಕೆಲಸಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ ಅಂತ. ನಿಜ ಕೂಡ ಇನ್ನು ಒಂದು ವರ್ಷದಲ್ಲಿ ಎರಡು ಸಾವಿರದ ಇನ್ನೂರು ಕೋಟಿ ಏನೇನು ಅಂತೇಳಿ ನೀವೆಲ್ಲ ನೋಡ್ಬೋದು. ಒಂದು ಯೋಚನೆ ಮಾಡ್ರಿ, ನೀವು ದೂರ ಹೋಗ್ಬೇಡ್ರಿ, ಟೇಕಲ್ ನೋಡ್ಕೊಡ್ರಿ. ನೀವು ಟೇಕಲ್ ಬೈಪಾಸ್ ಆಗ್ತದೆ ನೀವ್ಯಾರ ಅನ್ಕೊಂಡಿದ್ರ? ಟೇಕಲ್ ನಮ್ಮ ಬೈಪಾಸ್ ಜೊತೆಗೆ ಹೈಟೆಕ್ ಕಾಲೇಜ್ ಐದು ಕೋಟಿ ರೂಪಾಯಿ ಹೈಟೆಕ್ ಕಾಲೇಜು ಕಾಲೇಜ್ ಇರ್ಬೋದು, ನಾಡ್ ಕಚೇರಿ ಇರ್ಬೋದು, ಅಂಬೇಡ್ಕರ್ ಭವನ್ ಇರ್ಬೋದು, ಎಲ್ಲ ಸುಮಾರು ಯೋಜನೆಗಳನ್ನ ಕಾರ್ಯಕ್ರಮಗಳನ್ನ ನಾವು ಕೂಡ ಟೇಕಲ್ ತಂದೆವು. ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಇರೋದ್ರಿಂದ ವಿಶೇಷವಾಗಿ ನಾವೆಲ್ಲರೂ ಕೂಡ ನಿಮ್ಮ ನಂಬಿಕೆಯನ್ನು ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ನಾನು ಕೂಡ ನಿಮ್ಗೆ ಹೇಳೋದೇನೆಂದ್ರೆ, ನಾವೆಲ್ಲರೂ ಒಟ್ಟಿಗೆ ಜೊತೆಯಲ್ಲಿ ನಮ್ಮ ತಾಲೂಕನ್ನ ಕಟ್ಟಣ. ನಯೀಮ್ ಅವ್ರು ಹೇಳ್ತಾರೆ ಶಾದಿ ಮಾಲು ಅಂತ. ಮಾಲೂರು ತಾಲೂಕು ಒಂದು ಶಾದಿ ಮಾಲು ಕಟ್ಟಂತ ಪ್ರಯತ್ನ ಆಯ್ತು. ಅದು ಯಾರಿಂದ ಆಯ್ತು ಅಂದ್ರೆ ಸರ್ಕಾರದಲ್ಲ, ಯಾರ್ದು ಸ್ವಂತದಲ್ಲ. ಪಾಪ ಒಬ್ಬ ದಾನಿ ಬಂದು ಸುಮಾರು ಐದು ಕೋಟಿಯಲ್ಲಿ ಶಾದಿ ಮಾಲನ್ನ ಕಟ್ಟಕ್ಕೆ ಪ್ರಾರಂಭ ಮಾಡಿದ್ರು.
ನಾನು ಎಮ್ ಎಲ್ ಎ ಆಗೋಕೆ ಮೊದಲು ಆಗಿನ ಎಮ್ ಎಲ್ ಎ ಸ್ವಂತ ದುಡ್ಡು ಕೊಟ್ಟಪ್ಪ ಅಂತ ಶಾದಿ ಮೇಲೆ ಕಟ್ಟಿಸಿದಪ್ಪ ಅಂತ ನಡ್ಕೊಂಡ್ರು. ಆದ್ರೆ ಆ ದಾನಿಗೆ ಪ್ರಾಬ್ಲಮ್ ಆಗಿ ಅವರ ವೈಯಕ್ತಿಕವಾಗಿ ತೊಂದರೆ ಆಗಿ ಕೆಲಸ ನಿಂತೋಯ್ತು. ನಿಂತೋದ್ಮೇಲೆ ಯಾರೂ ಪ್ರಯತ್ನ ಮಾಡಲಿಲ್ಲ. ನಾನು ಎಮ್ ಎಲ್ ಎ ಮೊದಲ ಬಾರಿಗೆ ಎಮ್ ಎಲ್ ಎ ಆಗಿದ್ದಾಗ ಆ ಕೆಲಸವನ್ನ ಮುಂದುವರಿಸಬೇಕು ಅಂತೇಳಿ ಮೂವತ್ತೈದು ಲಕ್ಷ ದುಡ್ಡು ನನ್ನ ಮನೆ ದುಡ್ಡು ಕೊಟ್ಟೆ, ಸ್ವಂತ ದುಡ್ಡು ಮೂವತ್ತೈದು ಲಕ್ಷ ದುಡ್ಡನ್ನು ಕೊಟ್ಟೆ. ಆದ್ರೆ ಆಗ್ಲಿಲ್ಲ. ಮೂವತ್ತೈದು ಲಕ್ಷಕ್ಕೆ ಆ ಶಾದಿ ಮೇಲೆ ಫೈನಲ್ ಆಗ್ಲಿಲ್ಲ. ಆದ್ರೆ ಸರ್ಕಾರ, ಬಿಜೆಪಿ ಸರ್ಕಾರ ಮೈನಾರಿಟಿಗೆ ದುಡ್ಡು ಕೊಡಲ್ಲ, ಶಾದಿ ಮೇಲಲ್ಲ ಮೈನಾರಿಟಿ ಅಭಿವೃದ್ಧಿಗೆ ದುಡ್ಡು ಕೊಡ್ತಾ ಇರ್ಲಿಲ್ಲ. ಎರಡನೇ ಅವಧಿಗೆ ನಾನು ಶಾಸಕನಾದ ಮೇಲೆ ಜಮೀರ್ ಅಹಮದ್ ಅಣ್ಣವ್ರ ತಕ್ಕ ಹೋಗಿ ನೋಡಿ, ಶಾದಿ ಮಾಲ್ ಈ ರೀತಿ ಈ ರೀತಿ ಕಟ್ಟಿದ್ದೀವಿ, ಸುಮಾರು ಐದು ಕೋಟಿಯಲ್ಲಿ ಕಂಪ್ಲೀಟ್ ಆಗಿಲ್ಲ. ನನ್ನ ಸ್ವಂತ ದುಡ್ಡು ಮೂವತ್ತೈದು ಲಕ್ಷ ಕೊಟ್ಟಿದ್ದೀನಿ, ಕಂಪ್ಲೀಟ್ ಆಗಲಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಕಂಪ್ಲೀಟ್ ಆ ಶಾದಿ ಮಾಲನ್ನ ಕೆಲಸನ ಮುಗಿಸ್ಬೇಕು ಅನ್ನೋದಕ್ಕೆ ಐವತ್ತು ಲಕ್ಷ ಮಂಜೂರು ಮಾಡಿ ಈಗಾಗಲೇ ಕೆಲಸವನ್ನ ಪ್ರಾರಂಭ ಮಾಡಿದ್ವಿ. ನನ್ನ ಪ್ರಕಾರ ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಯಾವುದೂ ಇಲ್ಲ ಶಾದಿ ಮಾಲ್, ಮಾಲೂರಲ್ಲಿ ಅಂತ ಒಂದು ಶಾದಿ ಮಾಲನ್ನ ಫೈನಲ್ ಮಾಡ್ತಾ ಇದ್ವಿ. ಮೈನಾರಿಟಿ ಕೂಡ ಅಷ್ಟೇ, ಮುಸ್ಲಿಮ್ಸ್ ಕಾಲೋನಿಗಳಿಗೆ ಸುಮಾರು ಹತ್ತು ಕೋಟಿಯನ್ನ ಮಂಜೂರು ಮಾಡಿ ಈಗಾಗಲೇ ಕೆಲಸಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಇಂಥ ಸುಮಾರು ಕಾರ್ಯಕ್ರಮಗಳನ್ನ ನಮ್ಮ ಸರ್ಕಾರ ಇರೋದ್ರಿಂದ ನಾನು ಮುಂದುವರಿಸಿಕೊಂಡು ಹೋಗ್ತೀನಿ ಅಂತೇಳಿ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನನಗೆ ಅವಕಾಶ ಮಾಡಿಕೊಡ್ತಾ ಇದ್ದೀರಿ. ಈ ಗ್ರಾಮದ ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಮುಖಂಡರು ಕೂಡ ಯಾವುದೇ ಹಿಂದೂ ಕಾರ್ಯಕ್ರಮಗಳಾದ್ರೂ ಕೂಡ ನನ್ನ ಕರಿತೀರಿ, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಡ್ತೀನಿ ನಮ್ಮ ನಂಜೇಗೌಡ ಅಂತೇಳಿ. ಅದೇ ರೀತಿ ಮುಸ್ಲಿಮ್ಸ್ ಕಾರ್ಯಕ್ರಮ ಯಾವುದೇ ಕಾರ್ಯಕ್ರಮ, ಇದು ಒಂದೇ ಅಲ್ಲ, ಮತ್ತೆ ಇನ್ನೂ ಒಂದು ಕಾರ್ಯಕ್ರಮ ಆಗ್ತದೆ ಎಲ್ಲೆಲ್ಲಿ ದರ್ಗಾ ಹತ್ರ, ಅಲ್ಲಿ ಉರ್ಸು ಕಾರ್ಯಕ್ರಮ, ಅಲ್ಲೂ ಕೂಡ ಅಷ್ಟೇ ಸಾವಿರಾರು ಜನ ಸೇರ್ತಾರೆ, ಅಲ್ಲೂ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಡ್ತೀರಿ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಈ ಅವಕಾಶವನ್ನು ಮುಂದುವರಿಸಿರಿ ಅಂತ ಹೇಳ್ತಾ, ವಿಶೇಷವಾಗಿ ಕವಾಲಿ ತುಂಬಾ ಅದ್ಭುತವಾಗಿದೆ. ನಾನು ಸುಮಾರು ನಾನು ಸುಮಾರು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದಿಂದ ನೋಡ್ತೀನಿ ಈ ಕಾರ್ಯಕ್ರಮದಲ್ಲಿ. ಕವಾಲಿ ಕೂಡ ತುಂಬಾ ಚೆನ್ನಾಗಿದೆ. ತುಂಬಾ ಹೆಣ್ಣು ಮಕ್ಕಳೆಲ್ಲ ತುಂಬಾ ಜನ ನಮ್ಮ ಯುವಕರೆಲ್ಲ ಕೂಡ ಕವಾಲಿನ ತುಂಬಾ ಚೆನ್ನಾಗಿ ಕೇಳ್ತಾ ಇದ್ರಿ. ಸಹಕಾರ ಕೊಡ್ರಿ. ಯಾವುದೇ ನಮ್ಮ ಟೇಕಲಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೆ ಗಲಾಟೆ ಆಗಲ್ಲ, ಯಾರು ಕೂಡ ಗಲಾಟೆ ಮಾಡ್ಕೊಂಡು ತೊಂದರೆ ಮಾಡ್ಕೊಂಡು ಇತಿಹಾಸ ಇಲ್ಲ. ಅದರಿಂದ ನೀವು ಎಷ್ಟೇ ಸಾವಿರ ಜನ ಸೇರಿದ್ರು ಕೂಡ ಯಾವುದು ಒಂದು ಕೆಟ್ಟ ಹೆಸರು ಬರದೆ ಈ ಕಾರ್ಯಕ್ರಮ ಮುಂದುವರಿಸಿರಿ ಅಂತೇಳಿ ನಿಮಗೆಲ್ಲ ನಾನು ವಿನಂತಿಸ್ಕೊಂತಾ ಇದ್ದೀನಿ. ನಮಸ್ಕಾರ.